ದೆಹಲಿಯ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಆಪ್ನ ಘಟಾನುಘಟಿ ನಾಯಕರಿಗೆ ಒಂದು ರೀತಿ ಆಘಾತಕ್ಕೀಡಾಗಿದೆ ಅಂತಾನೆ ಹೇಳಬಹುದು. ಕೇಜ್ರಿವಾಲ್ ವಿರುದ್ಧ ಗೆದ್ದು ಬೀಗಿದ ಪರ್ವೇಶ್ ವರ್ಮಾ, ಇನ್ನು ಕೇಜ್ರಿವಾಲ್ರನ್ನ ಸೋಲಿಸಿದ ಸಿಂಗ್ಗೆ ಸಿಗುತ್ತಾ ಸಿಎಂ ಪಟ್ಟ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಾ ಇದೆ. ಅಮಿತ್ ಶಾ ಭೇಟಿಗೆ ತೆರಳಿದ ಬಿಜೆಪಿ ನಾಯಕ ಪರ್ವೇಶ್, ವಿಜಯೋತ್ಸವವನ್ನ ಆಚರಿಸಿದ ಪರ್ವೇಶ್ ವರ್ಮಾ ದೆಹಲಿಯ ಮಾಜಿ ಸಿಎಂರನ್ನ ಸೋಲಿಸಿದ ಹಿನ್ನೆಲೆಯಲ್ಲಿ ವಿಜಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಇನ್ನು ಜೈ ಶ್ರೀರಾಮ್ ಅಂತ ಟ್ವೀಟ್ ಮಾಡಿದ್ದಾರೆ ಪರ್ವೇಶ್ ವರ್ಮಾ. ಹೀಗಾಗಿ ಒಂದು ಕಡೆ ಕೇಜ್ರಿವಾಲ್ ಸೋಲಿಸಿದ ಪರ್ವೇಶ್ ವರ್ಮಾರಿಗೆ ಸಿಎಂ ಪಟ್ಟ ಸಿಗುತ್ತಾ ಅನ್ನೋ ಪ್ರಶ್ನೆ ಈಗ ಎಲ್ಲೆಡೆ ಹರಿದಾಡ್ತಾ ಇರುವಂಥದ್ದು. ಮುಂದಿನ 5 ವರ್ಷ ಜನರ ಸೇವೆ ಸಲ್ಲಿಸಲು ನಾವೆಲ್ಲರೂ ತುಂಬಾ ಸಂತೋಷವಾಗಿದ್ದೇವೆ, ಪಕ್ಷವು ಅವರಿಗೆ ನೀಡಿದ ಹುದ್ದೆ ಸ್ವೀಕರಿಸಲು ಸಿದ್ಧ ಅಂತ ಇದೇ ಸಂದರ್ಭದಲ್ಲಿ ಪರ್ವೇಶ್ ವರ್ಮಾ ಪುತ್ರಿ ಸನ್ನಿಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಇತ್ತ ಕೇಜ್ರಿವಾಲ್ ವಿರುದ್ಧ ಪರ್ವೇಶ್ ವರ್ಮಾ ಗೆದ್ದು ಬೀಗ್ತಾ ಇದ್ದಂತೆ ಗೃಹ ಸಚಿವರ ಭೇಟಿಗೂ ಕೂಡ ತೆರಳಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಸೊ ಈ ಒಂದು ಭೇಟಿ ಕೂಡ ಸಾಕಷ್ಟು ಕುತೂಹಲ ಮೂಡಿಸಿದೆ. ಕಾದು ನೋಡಬೇಕು ಮುಂದಿನ ಬೆಳವಣಿಗೆಗಳ ಕುರಿತು.
जी के साथ में चलकर काम कर पाएगी। हमें उनका 10 साल से साथ नहीं मिल पा रहा था, दिल्ली में कोई काम नहीं हो पा रहा था, मगर ये जो सरकार बन रही है दिल्ली में, ये प्रधानमंत्री जी के विजन को दिल्ली में लेके आएगी। तो मैं प्रधानमंत्री जी का धन्यवाद करता हूं कि उन्होंने अपना समय दिया और मैं ये जीत का श्रेय प्रधानमंत्री नरेंद्र मोदी जी को देता हूं।
आपको इसका भरोसा था?
प्रवेश जी, कौन आप पर क्या कौन होगा अब मुख्यमंत्री?
आपको इसका भरोसा था कि इस तरह की चीजें, क्योंकि टफ सीट आपको मिली थी, आप नई स्टेट से आए थे, आपको इस बात का भरोसा था?
मैं उतनी ही खुश हूँ जितनी एक बड़ी बहन अपने भाई की सफलताओं को देखकर होती है। मैं उतनी ही खुश हूँ जितनी एक बड़ी बहन अपने भाई को अच्छे रास्ते पर।
मैं सभी का धन्यवाद करना चाहूँगी, सभी नई दिल्ली वासियों का धन्यवाद करना चाहूँगी। हाँ जी, आप सबका आशीर्वाद, आप सबका प्यार, आज पापा जो जीत रहे हैं वो आप सबके समर्थन के साथ जीत रहे हैं और एक बार फिर।
ಇನ್ನು ದೆಹಲಿಯಲ್ಲಿ ಜಯಭೇರಿ ಬಾರಿಸಿದ ಬಿಜೆಪಿ ಸಿಎಂ ಸ್ಥಾನಕ್ಕೆ ಈಗಿನಿಂದ ಒಳಗಿಂದೊಳಗೇನೆ ಪೈಪೋಟಿ ಕೂಡ ಶುರುವಾಗಿದೆ. ಹಾಗಿದ್ರೆ ಬಿಜೆಪಿಗೆ ಬಹುಮತ ಬಂದ್ರೆ ಸಿಎಂ ಯಾರು ಅನ್ನೋ ಪ್ರಶ್ನೆ. ಸಿಎಂ ರೇಸ್ನಲ್ಲಿ ಪರ್ವೇಶ್ ವರ್ಮಾ ಒಂದು ಕಡೆ, ಹಾಗೆ ವಿಜಯೇಂದರ್ ಗುಪ್ತಾ, ಹಾಗೆ ದುಷ್ಯಂತ್ ಗೌತಮ್ ಸಿಎಂ ಅಭ್ಯರ್ಥಿಗಳ ಪಟ್ಟಿ ಕೂಡ ಸಾಲು ಸಾಲಿದೆ. ಈಗ ಮುಂದಿನ ತಲೆನೋವು ಇದು ಶುರುವಾಗಲಿದೆ ಅಂತಲೇ ಹೇಳಬಹುದು. ದೆಹಲಿ ನಾಯಕತ್ವವನ್ನ ಬಿಜೆಪಿ ಯಾರ ಹೆಗಲಿಗೆ ನೀಡಲಿದೆ ಅನ್ನೋದರ ಬಗ್ಗೆ ಈಗಾಗಲೇ ಚರ್ಚೆಗಳು ಜೋರಾಗಿದ್ದು, ಸದ್ಯ ಸಿಎಂ ರೇಸ್ನಲ್ಲಿ ಹಲವು ಪ್ರಭಾವಿ ಮುಖಗಳು ಮುಂಚೂಣಿಯಲ್ಲಿರೋದ್ರಿಂದ ಬಿಜೆಪಿಗೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದು ಒಂದು ರೀತಿ ಕಠಿಣ ಕೆಲಸವಾಗಿದೆ ಅಂತಲೇ ಹೇಳಬಹುದು. ಇನ್ನು ಮನೋಜ್ ತಿವಾರಿ ಕೂಡ ದೆಹಲಿ ರಾಜಕೀಯದಲ್ಲಿ ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಅವರು ಕೂಡ ದೆಹಲಿಯ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ. ಇತ್ತ ಯಾರಾಗ್ತಾರೆ ದೆಹಲಿಯ ಮುಂದಿನ ಸಿಎಂ ಅನ್ನೋ ತಲೆನೋವು ಈಗಿನಿಂದಲೇ ಶುರುವಾಗಿದೆ. ನಾನು ಆಗ್ಲೇ ಹೇಳ್ದಂತೆ ಸದ್ಯ ಸಿಎಂ ರೇಸ್ನಲ್ಲಿ ಹಲವು ಪ್ರಭಾವಿ ಮುಖಗಳು ಕೂಡ ಮುಂಚೂಣಿಯಲ್ಲಿರೋದ್ರಿಂದ ಬಿಜೆಪಿಗೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದು ಕಠಿಣ ಕೆಲಸವಾಗಲಿದೆ ಅಂತಾನೆ ಹೇಳಬಹುದು. ಸೊ ಒಟ್ಟಾರೆಯಾಗಿ ದೆಹಲಿ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಅನೌನ್ಸ್ ಆಗಿದ್ದು, ಈಗಾಗಲೇ ಬಿಜೆಪಿ 47 ಸ್ಥಾನಗಳಲ್ಲಿ ಮುಂಚೂಣಿಯಲ್ಲಿದ್ದರೆ, ಈಗ ಎಎಪಿ 23 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಬಹುತೇಕ ಬಿಜೆಪಿ ಗೆದ್ದು ಬೀಗಿದ್ದು, ಈಗ ಮುಂದಿನ ಸಿಎಂ ಯಾರು ಅನ್ನೋ ಚರ್ಚೆಗಳು ಹೀಗಾಗಿ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿದೆ. ಒಂದು ಕಡೆ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ರನ್ನ ಸೋಲಿಸಿರುವಂತಹ ಪರ್ವೇಶ್ ವರ್ಮಾ ಮುಂದಿನ ಸಿಎಂ ಆಗ್ತಾರಾ ಅನ್ನೋ ಚರ್ಚೆಗಳು ಶುರುವಾಗಿರುವಂಥದ್ದು. ಸೊ ಈಗಾಗಲೇ ಗೃಹ ಸಚಿವರ ಭೇಟಿಗೂ ಕೂಡ ಪರ್ವೇಶ್ ವರ್ಮಾ ತೆರಳಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಕೂಡ ಇದೆ. ಸೊ ಹೀಗಾಗಿ ಪರ್ವೇಶ್ ವರ್ಮಾರಿಗೆ ಸಿಎಂ ಪಟ್ಟವನ್ನ ಕಟ್ಟೋದಕ್ಕೆ ಹೈಕಮಾಂಡ್ ನಾಯಕರು ಕೂಡ ನಿರ್ಧರಿಸಿದ್ದಾರಾ, ಯೋಚನೆಗಳು ನಡೀತಾ ಇದೆಯಾ, ಈ ಬಗ್ಗೆ ಮಾತುಕತೆಗಳು ನಡೀತಾ ಇದೆಯಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳು. ಇನ್ನು ಕೇವಲ ಸಿಎಂ ರೇಸ್ನಲ್ಲಿ ಪರ್ವೇಶ್ ವರ್ಮಾ ಒಬ್ಬರೇ ಇಲ್ಲ, ಇನ್ನು ಕೂಡ ಹಲವು ಪ್ರಭಾವಿ ಮುಖಗಳು ಕೂಡ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಹಾಲಿ ಸಿಎಂ ಅತಿಶಿ ಮರ್ಲೇನಾಗೆ ಗೆಲುವು, ಅಂದ್ರೆ ಹಾಲಿ ಸಿಎಂ ಅತಿಶಿ ಗೆದ್ದು ಬೀಗಿದ್ದಾರೆ. ಕಲ್ಕಾಜಿ ಕ್ಷೇತ್ರದಿಂದ 1000 ಅಂತರದಲ್ಲಿ ಜಯಬೇರಿಯನ್ನ ಬಾರಿಸಿದ್ದಾರೆ. ಬಿಜೆಪಿಯ ರಮೇಶ್ ಬಿಧುರಿ ವಿರುದ್ಧ ಗೆದ್ದು ಬೀಗಿದ ಹಾಲಿ ಸಿಎಂ ಅತಿಶಿ ಆರಂಭದಿಂದಲೂ ಕೂಡ ಹಿನ್ನಡೆಯನ್ನೇ ಕಾಯ್ದುಕೊಂಡು ಬರ್ತಾ ಇದ್ರು. ಆದರೆ ಕೊನೆ ಸುತ್ತಿನ ಎಣಿಕೆಯಲ್ಲಿ ಅತಿಶಿ ಗೆದ್ದಿದ್ದಾರೆ. ಕಲ್ಕಾಜಿ ಕ್ಷೇತ್ರದಿಂದ ಬರೋಬ್ಬರಿ 1000 ಮತಗಳ ಅಂತರದಲ್ಲಿ ಗೆದ್ದು ಬೀಗಿದ ಅತಿಶಿ ಮರ್ಲೇನಾ. ಬಿಜೆಪಿ ಅಭ್ಯರ್ಥಿ ರಮೇಶ್ ಬಿಧುರಿ ವಿರುದ್ಧ ಅತಿಶಿ ಮರ್ಲೇನಾ ಗೆದ್ದು ಬೀಗಿದ್ದಾರೆ. ಹಾಲಿ ಸಿಎಂ ಅತಿಶಿ ಮರ್ಲೇನಾ ಈ ಮೂಲಕ ಗೆಲುವನ್ನ ದಾಖಲಿಸಿದ್ದಾರೆ. ಸೊ ಇವರು ಕೂಡ ಸೋಲ್ತಾರೆ ಅನ್ನೋ ಒಂದು ಕಾಡ್ತಾ ಇತ್ತು. ಯಾಕಂದ್ರೆ ಘಟಾನುಘಟಿ ನಾಯಕರೇ ಆಪ್ ಪಕ್ಷದಲ್ಲಿ ಅರವಿಂದ್ ಕೇಜ್ರಿವಾಲ್ ಇರಬಹುದು, ಮನೀಶ್ ಸಿಸೋಡಿಯಾ ಇರಬಹುದು, ಹೀಗೆ ಘಟಾನುಘಟಿ ನಾಯಕರೇ ಸೋತು ಸುಣ್ಣವಾಗಿದ್ದಾರೆ. ಇನ್ನು ಅತಿಶಿ ಕೂಡ ಆರಂಭದಲ್ಲಿ ಹಿನ್ನಡೆಯನ್ನೇ ಕಾಯ್ದುಕೊಂಡು ಬರ್ತಾ ಇದ್ರು. ಸೊ ಇವ್ರಿಗೂ ಕೂಡ ಸೋಲು ಫಿಕ್ಸ್ ಅನ್ನೋದು ಇನ್ನೇನು ಅನೌನ್ಸ್ಮೆಂಟ್ ಆಗ್ತಾ ಇದ್ದಂತೆ ಕೊನೆ ಸುತ್ತಿನ ಎಣಿಕೆಯಲ್ಲಿ ಅತಿಶಿ 1,000 ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿ ರಮೇಶ್ ಬಿದುರಿ ವಿರುದ್ಧ ಗೆದ್ದಿದ್ದಾರೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನಂತರಾಮ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡಲಿದ್ದಾರೆ. ಅನಂತರಾಮ್, ಒಂದ್ ಕಡೆ ಈಗ ದೆಹಲಿ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಅನೌನ್ಸ್ ಆಗ್ತಾ ಇದ್ದಂತೆ ಮುಂದಿನ ಸಿಎಂ ಯಾರು ಅನ್ನೋ ಚರ್ಚೆಗಳು ಈಗಾಗಲೇ ಜೋರಾಗಿ ಕೇಳಿ ಬರ್ತಾ ಇದೆ ಅಂತಾನೆ ಹೇಳಬಹುದು. ಸದ್ಯ ಸಿಎಂ ರೇಸ್ನಲ್ಲಿ ಹಲವು ಪ್ರಭಾವಿ ಮುಖಗಳು ಕೂಡ ಎದ್ದು ಕಾಣಿಸ್ತಾ ಇದೆ. ಯಾರಿಗೆ ಸಿಎಂ ಪಟ್ಟ ಸಿಗುತ್ತೆ ಅನ್ನೋ ಕುತೂಹಲ. ಮತ್ತೊಂದು ಕಡೆ ಕೊನೆ ಸುತ್ತಿನ ಎಣಿಕೆಯಲ್ಲಿ ಏನು ಹಾಲಿ ಸಿಎಂ ಅತಿಶಿ ಗೆದ್ದು ಬೀಗಿದ್ದಾರೆ. Overall details.
Madhumala, ಏನಂದ್ರೆ ಈಗ ಎರಡು ಡೆವಲಪ್ಮೆಂಟ್ ಅನ್ನ ನಾವು ನೋಡ್ಬೋದು. ಒಂದು ನೀವ್ ಹೇಳ್ದಂಗೆ ಏನಪ್ಪಾ ಅಂದ್ರೆ ಈಗ ಬಿಜೆಪಿ ಕ್ಲಿಯರ್ ಕಟ್ ಆಗಿ ಇನ್ನೇನು ಬಹುತೇಕ 47 ಅಂಕಿಯನ್ನ ದಾಟ್ಬೋದು, ಒಂದು ಅಥವಾ ಎರಡು ಹೆಚ್ಚು ಕಡಿಮೆ ಆಗ್ಬೋದು. ಆದ್ರೆ ಮೆಜಾರಿಟಿ ಅಂತೂ ಈಗ ಆಲ್ರೆಡಿ ಬಿಜೆಪಿಗೆ ಸಿಕ್ಕಿದೆ. ಏನಂದ್ರೆ 36 ಮೆಜಾರಿಟಿ ಬೇಕಾಗಿತ್ತು, ಅದಕ್ಕೂ ಕೂಡ ಏನು ಒಳ್ಳೆ ಬಹುಮತದಿಂದಲೇ ಬಿಜೆಪಿ ಗೆದ್ದಿದ್ರಿಂದಾಗಿ ಒಂದು ಇವಾಗ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಒಂದು ಪ್ರಶ್ನೆ. ಆ ಆಂಗಲ್ ಅಲ್ಲಿ ನಾವು ನೋಡೋದಾದ್ರೆ ಏನು ಈಗ ಮಾಜಿ ಮುಖ್ಯಮಂತ್ರಿಯವರ ಮಗ ಕೂಡ ಆಗಿರೋದ್ರಿಂದ ಈಗೇನಿವ್ರು ಪರ್ವೇಶ್ ವರ್ಮಾ ಅವರು ಎಲ್ಲ ಒಂದ್ ಕಡೆ, ಅದ್ರ ಅಲ್ದಲೆ ಈ ಹಿಂದೆ ಎರಡು ಬಾರಿ ಅವರು MP ಕೂಡ ಆಗಿದ್ದಂತವ್ರು. ಇನ್ನು 2019 ಮತ್ತು 2012ರಲ್ಲೂ ಕೂಡ ಅವರು MP ಆಗಿದ್ರು. ಮತ್ತೆ ಅತಿ ಹೆಚ್ಚು ಬಹುಮತದಿಂದ, ದೇಶದಲ್ಲೇ ಅತಿ ಹೆಚ್ಚು ಬಹುಮತದಿಂದ ಗೆದ್ದಂತ 5 ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ಇವರು ಏನು ಪರ್ವೇಶ್ ಅವರು ಗೆದ್ದಿದ್ದರಿಂದಾಗಿ ಮತ್ತೆ ಅವರ ತಂದೆ ಕೂಡ ಮಾಜಿ ಮುಖ್ಯಮಂತ್ರಿ ಆಗಿದ್ರಿಂದಾಗಿ ಬಹುತೇಕ ಅವರ ಕಡೆ ಒಲವಿದೆ. ಈಗಾಗ್ಲೇ ಏನು ನಡ್ಡಾ ಅವರು ಮತ್ತೆ ಅಮಿತ್ ಶಾ ಅವರು ಕೂಡ ಅವ್ರಿಗೆ ಏನು ಬರೋದಿಕ್ಕೆ ಹೇಳಿದ್ರಿಂದಾಗಿ ಈಗ ಗೆಲುವಿನ ಒಂದು ಸಂಭ್ರಮದಿಂದಲೇ ಅವ್ರಿಗೆ ಏನು ನಡ್ಡಾ ಮತ್ತೆ ಅಮಿತ್ ಶಾ ಅವರ ಒಂದು ನಿವಾಸಕ್ಕೆ ಕೂಡ ಅವರು ಭೇಟಿ ಕೊಟ್ಟು ಅವ್ರ ಜೊತೆ ಮಾತುಕತೆಯನ್ನು ಕೂಡ ಆಗಿದ್ದಾರೆ. ಒಂದು ಆಂಗಲ್ ಅಲ್ಲಿ ಮತ್ತೆ ಬಹುತೇಕ ಮೂಲಗಳ ಪ್ರಕಾರವಾಗಿ ಬಹುಶಃ ಪರ್ವೇಶ್ ಅವರು ಏನು ದೆಹಲಿಯ ಮುಖ್ಯಮಂತ್ರಿ ಆಗ್ಬೋದು. 27 ವರ್ಷಗಳ ನಂತರ ಬಿಜೆಪಿ ತನ್ನ ಒಂದು ಗೆಲುವನ್ನ ಸಂಭ್ರಮಿಸ್ತಾ ಇದೆ ಮತ್ತೆ ಮುಖ್ಯಮಂತ್ರಿಯನ್ನ ಅನೌನ್ಸ್ ಮಾಡ್ಬೋದು ಅನ್ನೋ ಒಂದು ಇದಿದೆ. ಬಟ್ ಅದನ್ನೆಲ್ಲ ಒಂದು ಚರ್ಚೆಯನ್ನ ಮಾಡಿ ಮೋದಿ ಮತ್ತೆ ಇವರು ಏನು ಅಮಿತ್ ಶಾ ಅವರು ಮತ್ತೆ JP Nadda ಅವರು ಕೂಡ ಚರ್ಚೆ ಮಾಡಿ ಅದನ್ನ ಫೈನಲೈಸ್ ಮಾಡ್ತಾರೆ ಒಂದು. ಎರಡನೇದಾಗಿ ಇಲ್ಲಿ ಬಹುಮುಖ್ಯವಾಗಿ ನೋಡೋದಾದ್ರೆ ಇಲ್ಲಿ AAP ಮುಖಂಡರೇ ಸೋತಿದ್ರಿಂದಾಗಿ ಈಗ ಅತೀಶಿ ಗೆಲುವನ್ನು ಸಾಧಿಸಿರೋದ್ರಿಂದಾಗಿ ಅತೀಶಿ ಅವರು ಈಗ AAP ಅನ್ನ ಮುನ್ನಡೆಸಬೇಕಾಗುತ್ತೆ. AAP ಅಧಿಕೃತವಾಗಿ ಏನು ವಿರೋಧ ಪಕ್ಷದಲ್ಲಿ ಕೂರುವಂತ ಒಂದು ವ್ಯವಸ್ಥೆ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಅತೀಶಿ ಅವರು ಈಗ AAP ಅನ್ನ ಮುನ್ನಡೆಸುವಂತಹ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಇನ್ನ ಈ ಒಂದು ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಇಲ್ಲಿ ಮುಖ್ಯವಾಗಿ ನಾವು ಒಂದು ಗಮನಿಸಬೇಕಾಗುತ್ತೆ. ಏನು ಈ ಹಿಂದೆ ಅಣ್ಣಾ ಹಜಾರೆ ಅವರ ಮುಖಾಂತರವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಅಧಿಕಾರಕ್ಕೆ ಬಂದಂತದ್ದು. ಈಗ ಅಣ್ಣಾ ಹಜಾರೆ ಅವರೇನೆ ನೇರವಾಗಿ AAP ಮತ್ತೆ ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಅಂದ್ರೆ ಎಲ್ಲ ಒಂದ್ ಕಡೆ ಜನರು ಕೊಟ್ಟಂತಹ ಅವಕಾಶವನ್ನ ಸರಿಯಾಗಿ ಬಳಸ್ಕೊಂಡಿಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದಂತದ್ದು ಇದು ಇವರಿಗೆ ಏನು AAPಗೆ ವಿರುದ್ಧವಾಗಿರುವಂತಹ ಮತಗಳು ಬರ್ಲಿಕ್ಕೆ ಕಾರಣವಾಗಿದೆ ಅಂತ ಹೇಳ್ಬಿಟ್ಟು ಸ್ವತಃ ಏನು ಒಂದು ಕಾಲದಲ್ಲಿ ಈ ಅರವಿಂದ್ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದಿದ್ದೇ ಅಣ್ಣಾ ಹಜಾರೆಯಿಂದ ಅಂತಲೇ ಹೇಳ್ಬೋದು. ಅವರೇ ಈ ರೀತಿಯಾಗಿ ಹೇಳಿರೋದ್ರಿಂದಾಗಿ ಇದು ಒಂದು ದೊಡ್ಡ ಮಟ್ಟದ ಸೆಟ್ ಬ್ಯಾಕ್ AAP ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಆಡಳಿತಾರೂಢ ಪಕ್ಷದಲ್ಲಿ ಇಷ್ಟೊಂದು ಹೀನಾಯವಾಗಿರುವಂತಹ ಸೋಲನ್ನ ಕಂಡಿದ್ದಂಥದ್ದು AAPಗೆ ಒಂದು ದೊಡ್ಡ ಆಘಾತ ಆಗಿದೆ. ಇನ್ನು ಕಾಂಗ್ರೆಸ್ ಅನ್ನ ನಾವು ನೋಡೋದಾದ್ರೆ ಈಗ ಕಾಂಗ್ರೆಸ್ ಕಾರಣ ನಮ್ಮ ಸೋಲಿಗೆ ಅಂತ ಹೇಳ್ಬಿಟ್ಟು AAP ಹೇಳ್ತಾ ಇದೆ. ಆದ್ರೆ ಕಾಂಗ್ರೆಸ್ ಅವರು ಹೇಳಿದರೆ ಏನು, ನಮಗೆ ಪ್ರತಿ ಬಾರಿ AAPಯನ್ನ ಗೆಲ್ಸೋದೇ ನಮ್ಮ ಒಂದು ಉದ್ದೇಶ ಅಲ್ಲ, ಅವರ ಸೋಲಿಗೆ ಅವರೇ ಕಾರಣ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ಹಿಂದಿನ ಹಲವಾರು ಚುನಾವಣೆಗಳನ್ನ ನೋಡಿದಾಗ ಏನು ನಾವು INDIA block ಇಂದ ಮಿತ್ರ ಪಕ್ಷಗಳಾಗಿ ನಾವು ಚುನಾವಣೆ ಸ್ಪರ್ಧಿಸಬೇಕು ಅಂತ ಅಂದಿದ್ದಾಗ್ಲೂ ಕೂಡ ಹರಿಯಾಣ, ಗೋವಾ ಮತ್ತೆ ಜಾರ್ಖಂಡ್ ಅಲ್ಲೂ ಕೂಡ AAP ತನ್ನ ಅಭ್ಯರ್ಥಿಗಳನ್ನ ಹಾಕಿ ನಮಗೆ ಸೋಲನ್ನ ಉಂಟಾಗುವಂತೆ ಮಾಡಿದೆ. ಹೀಗಾಗಿ ಅವರು ಮಾಡಿದಂತಹ ಒಂದು ಕೆಲಸದಿಂದಾಗಿ ಇವತ್ತು AAP ಸೋಲಾಗಿದೆ ಹೊರತು ಅದಕ್ಕೆ ನಾವು ಜವಾಬ್ದಾರರಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಒಂದ್ ಕಡೆ ಪ್ರತಿಕ್ರಿಯೆ ಕೊಟ್ಟಿದೆ. ಆದ್ರೂ ಕೂಡ ಕಾಂಗ್ರೆಸ್ಗೂ ಒಂದ್ ರೀತಿ ದೊಡ್ಡ ಹೀನಾಯವಾಗಿರೋ ಮುಖಭಂಗ ಆಗಿದೆ. ಕಾರಣ ಏನಪ್ಪಾ ಅಂತ ಅಂದ್ರೆ ಒಂದೇ ಒಂದು ಸ್ಥಾನದಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲದೆ ಇರುವಂತದ್ದು ಕಾಂಗ್ರೆಸ್ಗೆ ಹೀನಾಯವಾಗಿರುವಂತ ಸೋಲಾಗಿದೆ. ಹೀಗಾಗಿ ಎಲ್ಲ ಒಂದ್ ಕಡೆ ಮೋದಿಯ ಒಂದು NDA ಒಕ್ಕೂಟದ ಒಂದು ವರ್ಕೌಟ್ ಅಲ್ಲಿ ಏನು ಅವರ ಒಂದು ಕೆಲಸ ವರ್ಕೌಟ್ ಆಗಿದೆ ಅಂತ ಹೇಳ್ಬೋದು. ಮತ್ತೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂತ ಒಂದು ಬಜೆಟ್ ಆಗಿರ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಅತಿ ಹೆಚ್ಚಾಗಿ ವೋಟ್ ಆಗಿಲ್ಲ ಅಲ್ಲಿ, 6% ತುಂಬಾ ಕಡಿಮೆ ಆಗಿದೆ. ಅದ್ರ ಜೊತೆಗೆ ಭ್ರಷ್ಟಾಚಾರ, ಬಿಜೆಪಿಯ ಒಂದ್ ಕಡೆ ಏನು ಅಲ್ಲಿ ಕೇಂದ್ರದಲ್ಲಿ ಈಗ ಆಲ್ರೆಡಿ ಏನು ಅಧಿಕಾರದಲ್ಲಿ ಇರೋದ್ರಿಂದ ಅದು ಒಂದ್ ಕಡೆ ಕೆಲಸ ಮಾಡಿದೆ ಅಂತ ಹೇಳ್ಬೋದು. ಮತ್ತೆ ತುಂಬಾ ನಿರಂತರವಾಗಿ 10 ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದಿದ್ರಿಂದಾಗಿ ಆಡಳಿತ ವಿರೋಧಿಯ ಅಲೆ ಇವ್ರಿಗೆ ಮೈನಸ್ ಪಾಯಿಂಟ್ ಆಗಿದೆ ಅಂತ ಹೇಳ್ಬೋದು. Madhumala.
Yes, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.